ಸೂರಜ್ ರೇವಣ್ಣ ವಿರುದ್ಧ ದಾಖಲಾಯಿತು ಮತ್ತೊಂದು ಕೇಸ್. ಸಂತ್ರಸ್ತನ ವಿರುದ್ಧ ದೂರು ಕೊಟ್ಟಿದ್ದವನೇ ಇದೀಗ ಸಂತ್ರಸ್ತ. ಸೂರಜ್ ಆಪ್ತನೇ ಉಲ್ಟಾ ಹೊಡೆದು ದೂರು ಕೊಟ್ಟಿದ್ಯಾಕೆ? SIT ಕಸ್ಟಡಿಗೆ ಪ್ರಜ್ವಲ್. ಊಟ ಬಟ್ಟೆ ತಂದುಕೊಟ್ಟ H.D. Revanna. ಈ ಸುದ್ದಿಗಳನ್ನು ನೋಡೋಣ ಕಾಮಕಾಂಡ ನ್ಯೂಸ್ ಟಾಪ್ 9ನಲ್ಲಿ.
ಮಾಜಿ ಸಚಿವ ಜೆಡಿಎಸ್ನ ಪ್ರಭಾವಿ ನಾಯಕ ರೇವಣ್ಣ ಪುತ್ರ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಸೂರಜ್ ವಿರುದ್ಧ ಮತ್ತೊಂದು ಅಸ್ವಾಭಾವಿಕ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗಿದೆ. 4 ದಿನಗಳ ಹಿಂದೆ ಸೂರಜ್ ಪರವಾಗಿ ದೂರು ಕೊಟ್ಟಿದ್ದ ಹೊಳೆನರಸೀಪುರ ಮೂಲದ ಯುವಕನೇ ಇದೀಗ ಉಲ್ಟಾ ಹೊಡೆದಿದ್ದಾನೆ. ಸೂರಜ್ ರೇವಣ್ಣ ವಿರುದ್ಧವೇ ಹೊಳೆನರಸೀಪುರ ಗ್ರಾಮಾಂತರ ಠಾಣೆಗೆ ಅಸಹಜ ಲೈಂಗಿಕ ದೌರ್ಜನ್ಯ ಆರೋಪದ ದೂರು ನೀಡಿದ್ದಾನೆ. ಅಂದು ದೂರು ಕೊಡುವಂತೆ ಬೆದರಿಕೆಯೊಡ್ಡಿದ್ದೆ ಸೂರಜ್. 4 ವರ್ಷಗಳ ಹಿಂದೆ ನನ್ನ ಮೇಲೂ ಲೈಂಗಿಕ ದೌರ್ಜನ್ಯ ನಡೆದಿತ್ತು. ಎಲ್ಲ ನೋವು ನುಂಗಿ ಸುಮ್ಮನಿದ್ದೆ. ಈಗ ಸಮಯ ಬಂದಿದೆ, ದೂರು ಕೊಟ್ಟಿದ್ದೇನೆ ಅಂತ ಸಂತ್ರಸ್ತ ಯುವಕ ಆರೋಪಿಸಿದ್ದಾನೆ. ನನಗೆ ನ್ಯಾಯ ಬೇಕು, ಸೂರಜ್ ಮತ್ತು ಅವರ ಸಹಚರರಿಗೆ ಶಿಕ್ಷೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾನೆ. ಹೊಳೆನರಸೀಪುರ ಗ್ರಾಮಾಂತರ ಠಾಣೆ ಪೊಲೀಸರು ಐಪಿಸಿ ಸೆಕ್ಷನ್ 377, 342 ಹಾಗೂ 506 ಅಡಿಯಲ್ಲಿ ಕೇಸ್ ದಾಖಲು ಮಾಡಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಸೂರಜ್ ರೇವಣ್ಣ ವಿರುದ್ಧ ದೂರು ನೀಡಿದ ಬಳಿಕ ಮಾತನಾಡಿರೋ ಸಂತ್ರಸ್ತ, ನಾನು 7 ವರ್ಷಗಳಿಂದ ಜೆಡಿಎಸ್ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡಿದ್ದೇನೆ. ಸೂರಜ್ ರೇವಣ್ಣ ಕೊರೋನಾ ಕಾಲದಲ್ಲಿ ನನ್ನನ್ನ ಕರೆಸಿ ನನ್ನ ಮೇಲೂ ದೌರ್ಜನ್ಯ ಎಸಗಿದ್ದಾರೆ. ಅವರಿಗೆ ಶಿಕ್ಷೆ ಆಗ್ಬೇಕು, ನಮಗೆ ನ್ಯಾಯ ಸಿಗಬೇಕು ಅಂತ ಒತ್ತಾಯಿಸಿದ್ದಾರೆ. ಅರಕಲಗೂಡು ಮೂಲದ ಯುವಕನೋರ್ವ ಸೂರಜ್ರಿಂದ ನನಗೆ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತ ದೂರು ಕೊಡ್ತೇನೆ, ದೂರು ಕೊಡಬಾರದು ಎಂದ್ರೆ 5 ಕೋಟಿ ಹಣ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ದ ಅಂತ ಈತ ಆರೋಪಿಸಿದ್ದ. ಅಲ್ಲದೆ ಸೂರಜ್ ಪರವಾಗಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದ. ಆದ್ರೆ ನಂತರ ಯಾರ ಕೈಗೂ ಸಿಗದೆ ಎಸ್ಕೇಪ್ ಆಗಿದ್ದ. ಆದ್ರೀಗ ದಿಢೀರ್ ಪ್ರತ್ಯಕ್ಷವಾಗಿರೋ ಆತ ಸೂರಜ್ ವಿರುದ್ಧವೇ ದೂರು ನೀಡಿದ್ದಾನೆ. ನಿನ್ನೆ ಸಂಜೆ 5 ಗಂಟೆ ವೇಳೆಗೆ ಹೊಳೆನರಸೀಪುರ ನಗರ ಠಾಣೆಗೆ ಆಗಮಿಸಿದ ಸಂತ್ರಸ್ತ ಜೂನ್ 21ರಂದು ತಾನೇ ದಾಖಲು ಮಾಡಿದ್ದ ದೂರಿನ ಬಗ್ಗೆ ಸ್ಪಷ್ಟನೆ ನೀಡಿದ್ದಾನೆ. ಆ ದಿನ ನನ್ನನ್ನ ಬೆದರಿಸಿ ಹೆದರಿಸಿ ಕೂಡಿ ಹಾಕಿ ಅರಕಲಗೂಡು ಮೂಲದ ಸಂತ್ರಸ್ತನ ವಿರುದ್ಧ ದೂರು ನೀಡುವಂತೆ ಮಾಡಿದ್ರು. ಅವರ ಮಾತು ಕೇಳಿ ನಾನು ಆ ಸಂತ್ರಸ್ತನಿಗೆ ತೊಂದರೆ ಕೊಟ್ಟಿದ್ದು ನಿಜ ಅಂತ ಒಪ್ಪಿಕೊಂಡಿದ್ದಾರೆ. ನಾನು ಹಾಗೂ ಅರಕಲಗೂಡು ಮೂಲದ ಸಂತ್ರಸ್ತ ಸಹೋದ್ಯೋಗಿಗಳು ಒಂದೇ ಕಡೆ ಕೆಲಸ ಮಾಡ್ತೇವೆ. ಆತ ತನ್ನ ಮೇಲೆ ನಡೆದ ದೌರ್ಜನ್ಯವನ್ನ ನನ್ನೊಟ್ಟಿಗೆ ಹೇಳಿಕೊಂಡಿದ್ದ. ಆದ್ರೆ ಅವರನ್ನ ನಾನು ಸೂರಜ್ಗೆ ಪರಿಚಯ ಮಾಡಿಸಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾನೆ.
ಈಗ ನಾನು ಬೆದರಿಸಿ ಆ ಹುಡುಗನ ಬಗ್ಗೆ ಅವನ್ನೇ ಬ್ಲ್ಯಾಕ್ ಮೇಲ್ ಮಾಡೋ ಥರ ಮಾಡಿ ಅವನ ಮೇಲೆ ಕಂಪ್ಲೇಂಟ್ ಕೊಡೋಂಗೆ ಮಾಡಿದ್ರು. ನಮ್ಮ ಮೂಲಕ ಏನು ಪರಿಚಯ ಇಲ್ಲ, ಅವ್ರು ಹೆಂಗೆ ಪರಿಚಯ ಇದ್ರು ಅನ್ನೋದು ನನಗೆ ಗೊತ್ತಿಲ್ಲ.
ನಿಮಗೆ ಅರಕಲಗೂಡು ಮೂಲದ ಯುವಕ ಪರಿಚಯ ಇತ್ತ ಮೊದಲು?
ಹೌದು, ನಾನು ಅವನು ಕೊಲೀಗು, ಒಟ್ಟಿಗೆ ಕೆಲಸ ಮಾಡಿದ್ವಿ.
ಜೂನ್ 22ರಂದು ಅರಕಲಗೂಡು ಮೂಲದ ಯುವಕ ನೀಡಿದ ಕೇಸ್ ಆಧರಿಸಿ ಸೂರಜ್ರನ್ನ ಸಿಐಡಿ ಪೊಲೀಸರು 8 ದಿನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಇದೀಗ ಅದೇ ರೀತಿಯ ಗಂಭೀರ ಸ್ವರೂಪದ ಆರೋಪದಲ್ಲಿ ಮತ್ತೊಂದು ಕೇಸ್ ದಾಖಲಾಗಿದೆ. ಈ ಪ್ರಕರಣದಲ್ಲಿ ಪೊಲೀಸರ ತನಿಖೆ ಹೇಗಿರಲಿದೆ ಅನ್ನೋದು ಒಂದೆಡೆ ಆದ್ರೆ, ರೇವಣ್ಣನ ಪುತ್ರನಿಗೆ ಮತ್ತೊಂದು ದೊಡ್ಡ ಸಂಕಷ್ಟ ಎದುರಾಗಿದೆ.
ನನಗಾದ ದೌರ್ಜನ್ಯದ ಬಗ್ಗೆ ಮತ್ತು ನನ್ನನ್ನು ಎದುರಿಸಿ ಸಂತ್ರಸ್ತರ ಮೇಲೆ ರಿಟರ್ನ್ ಕಂಪ್ಲೇಂಟ್ ಕೊಡಿಸಿದ್ರ ಬಗ್ಗೆ ಸೂರಜ್ ರೇವಣ್ಣ ಮತ್ತು ಅವ್ನ ಸಹಚರರು ಆ ವಿಚಾರವಾಗಿ ನನಗೆ ಕಂಪ್ಲೇಂಟ್ ಕೊಟ್ಟರು.
ಅಣ್ಣ ಸೂರಜ್ನನ್ನ ಸಿಐಡಿ ಅಧಿಕಾರಿಗಳು 8 ದಿನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಇದರ ನಡುವೆ ಎಸ್ಐಟಿ ಅಧಿಕಾರಿಗಳು ಪೆನ್ಡ್ರೈವ್ ಪ್ರಕರಣದ ಆರೋಪಿ ಪ್ರಜ್ವಲ್ನನ್ನ ನಿನ್ನೆ 4 ದಿನ ಕಸ್ಟಡಿಗೆ ಪಡೆದು ಸಿಐಡಿ ಕಚೇರಿಗೆ ಕರೆತಂದಿದ್ದಾರೆ. 4ನೇ ಪ್ರಕರಣದಲ್ಲಿ ಪ್ರಜ್ವಲ್ ವಿಚಾರಣೆ ನಡೆಸಿ ಇನ್ನುಳಿದ ಆರೋಪಿಗಳ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಿದ್ದಾರೆ. ಒಂದೇ ಕಟ್ಟಡದ 2 ಕೊಠಡಿಯಲ್ಲಿ ಅಣ್ಣ ತಮ್ಮ ಮಾತಿಲ್ಲದೆ ವಿಚಾರಣೆ ಎದುರಿಸುವಂತಾಗಿದೆ. ಅತ್ಯಾಚಾರ ಪ್ರಕರಣ ಆರೋಪಿ ಪೆನ್ಡ್ರೈವ್ ಪ್ರಜ್ವಲ್ ಕೇಸ್ ಮಾಜಿ ಶಾಸಕ ಪ್ರೀತಂ ಗೌಡ ಹಾಗೂ ಶಿಷ್ಯಂದರಿಗೆ ಸುತ್ತಿಕೊಂಡಿದೆ. ಪ್ರೀತಂ ಗೌಡ ಶಿಷ್ಯಂದಿರಾದ ಕ್ವಾಲಿಟಿ ಬಾರ್ ಶರತ್, ಕಿರಣ್ ವಿರುದ್ಧ ಸಿಐಡಿ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರಕರಣದಲ್ಲಿ ಪ್ರೀತಂ ಗೌಡ ಅವರನ್ನ A4 ಆರೋಪಿಯನ್ನಾಗಿ ಮಾಡಲಾಗಿದೆ. ಕಿರಣ್, ಕ್ವಾಲಿಟಿ ಬಾರ್ ಶರತ್ ಮೇಲೆ ಐಪಿಸಿ ಸೆಕ್ಷನ್ 35A, 354B, 554D, 66E IT act ಅಡಿಯಲ್ಲಿ ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಬೆಂಗಳೂರಿನ ಸಿಐಡಿ ಕಚೇರಿಯಲ್ಲಿರುವ ತನ್ನ ಇಬ್ಬರು ಪುತ್ರರಿಗೆ ಮಾಜಿ ಸಚಿವ HD Revanna ನಿನ್ನೆ ಊಟ ಬಟ್ಟೆಯನ್ನ ತಂದುಕೊಟ್ಟಿದ್ದಾರೆ. ಸಿಐಡಿ ಕಚೇರಿಗೆ ಕಾರಿನಲ್ಲಿ ಬಂದ HD Revanna ಹೊರಗಡೆಯಿಂದಲೇ ಊಟ ಬಟ್ಟೆ ಕೊಟ್ಟು ವಾಪಸ್ ತೆರಳಿದ್ರು. ಪೊಲೀಸ್ ಸಿಬ್ಬಂದಿ HD ರೇವಣ್ಣರಿಂದ ಬ್ಯಾಗ್ ಪಡೆದು ವಾಪಸ್ ಕಳುಹಿಸಿದ್ದಾರೆ.